ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ದೇವಲಾಪುರ, ಡಿ ಹೊಸಳ್ಳಿ, ಮೇಡಿ ಮಲ್ಲಸಂದ್ರ, ಮಠ ಮಲ್ಲಸಂದ್ರ, ಅನುಗೊಂಡನಹಳ್ಳಿ, ನಾಗನಾಯಕನಕೋಟೆ ಹಾಗೂ ತಿರುಮಲಶೆಟ್ಟಿಹಳ್ಳಿ ಗ್ರಾಮಗಳಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅನುದಾನದಲ್ಲಿ ಸುಮಾರು ಒಂದೂವರೆ ಕೋಟಿ ರು ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಶರತ್ ಬಚ್ಚೇಗೌಡ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಬಳಿಕ ಶಾಸಕ ಶರತ್ ಬಚ್ಚೇಗೌಡ ಮಾತನಾಡಿ, ಅನುಗೊಂಡನಹಳ್ಳಿ ಹೋಬಳಿ ಹೊಸಕೋಟೆ ತಾಲೂಕಿನಲ್ಲಿಯೇ ಮುಂದಿನ ದಿನಗಳಲ್ಲಿ ಸಾಕಷ್ಟು ಬೆಳವಣಿಗೆ ಕಾಣುವುದರ ಮೂಲಕ ಸಾಕಷ್ಟು ಅಭಿವೃದ್ಧಿಯನ್ನು ಸಹ ಕಾಣಲಿದೆ. ಪ್ರಮುಖವಾಗಿ ಈ ಭಾಗಕ್ಕೆ ಏತ ನೀರಾವರಿ ಯೋಜನೆ ಅನುಷ್ಠಾನ ಮಾಡುವ ದೊಡ್ಡ ಜವಾಬ್ದಾರಿ ಇದ್ದು, ಮುಂದಿನ ದಿನಗಳಲ್ಲಿ ಅದು ಕೂಡ ಕಾರ್ಯಗತಗೊಳ್ಳಲಿದೆ. ಅಷ್ಟೇ ಅಲ್ಲದೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಸೇರಿದಂತೆ ಶಾಸಕರ ಅನುದಾನ, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಅನುದಾನವನ್ನು ಬಳಕೆ ಮಾಡಿಕೊಂಡು ಸಮಗ್ರ ಅಭಿವೃದ್ಧಿಗೆ ಇಂದು ಚಾಲನೆಯನ್ನು ನೀಡಲಾಗಿದೆ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಹೆಚ್ಚಿನ ಅನುದಾನವನ್ನು ಒದಗಿಸಿ ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಎಂದು ಶಾಸಕ ಶರತ್ ಬಚ್ಚೇಗೌಡ ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಅನಗೊಂಡಹಳ್ಳಿ ಹೋಬಳಿಯಲ್ಲಿರ್ತಕ್ಕಂಥ ಆ, ದೇವಲಾಪುರ, ಡಿಯೋಸಹಳ್ಳಿ, ಮೇಡಿ ಮಲ್ಲಸಂದ್ರ, ಮಠ ಮಲ್ಲಸಂದ್ರ, ಅನಗೊಂಡಹಳ್ಳಿ ಗ್ರಾಮ, ನಾಗನಾಯಕನ ಕೋಟೆ ಮತ್ತೆ ತಿರುಮಶೆಟ್ಟಹಳ್ಳಿ ಗ್ರಾಮ ಸೇರಿ ಒಟ್ಟಾರೆ ಒಂದೂವರೆ ಕೋಟಿ ಕಾಮಗಾರಿಗಳಿಗೆ ಇವತ್ತು ನಾವು ಭೂಮಿ ಪೂಜೆ ಮಾಡಿದ್ದೀವಿ. ದೇವಲಾಪುರ ಗ್ರಾಮದಲ್ಲಿ ಸುಮಾರು ಮೂವತ್ತೆಂಟು ಲಕ್ಷ ರೂಪಾಯಿಗಳು ಸಿಸಿ ರಸ್ತೆ ಮತ್ತೆ ಚರಂಡಿ ಅಭಿವೃದ್ಧಿ ಕಾಮಗಾರಿಗಳು. ಡಿಒಸಹಳ್ಳಿಯಲ್ಲಿ ರಸ್ತೆ ಅಭಿವೃದ್ಧಿಗೋಸ್ಕರ ಸುಮಾರು ಒಂದು ಇಪ್ಪತ್ತು ಲಕ್ಷ ರೂಪಾಯಿಗಳ ಅನುದಾನ. ಮೇಡಿ ಮಲ್ಲಸಂದ್ರ ಮತ್ತೆ ಮಠ ಮಲ್ಲಸಂದ್ರ ಎರಡೂ ಕೂಡ ಸೇರಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಲ್ಲಿ ಐವತ್ತು ಲಕ್ಷ ರೂಪಾಯಿಗಳ ಅನುದಾನದಲ್ಲಿ ಅಲ್ಲಿ ಅಭಿವೃದ್ಧಿಯ ಕಾಮಗಾರಿ. ಅನಗೊಂಡಹಳ್ಳಿ ಗ್ರಾಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಹತ್ತು ಲಕ್ಷ ರೂಪಾಯಿಯಲ್ಲಿ ಸಾಮಾನ್ಯ ಕಾಮಗಾರಿ ಮತ್ತೆ ಹದಿನೆಂಟು ಲಕ್ಷ ರೂಪಾಯಿಯಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಲ್ಲಿ ಒಟ್ಟಾರೆ ಇಪ್ಪತ್ತೆಂಟು ಲಕ್ಷ ರೂಪಾಯಿಯಲ್ಲಿ ನಾವು ಅನಗೊಂಡಹಳ್ಳಿಯಲ್ಲಿ ಪೂಜೆ ಮಾಡಿದ್ವಿ. ನಮ್ಮ ನಾಯಕನಾಯಕನಕೋಟೆ ಗ್ರಾಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ವಿಶೇಷ ಅನುದಾನದಲ್ಲಿ ಮತ್ತೆ ಶಾಸಕರ ಅನುದಾನದಲ್ಲಿ ಒಟ್ಟಾರೆ ಹದಿನೈದು ಲಕ್ಷ ರೂಪಾಯಿಯಲ್ಲಿ ಅಲ್ಲಿ ರಸ್ತೆ ಅಭಿವೃದ್ಧಿ ಮಾಡಿ ಆ ಒಂದು ಭಾಗದಲ್ಲಿ ಒಂದು ಮಾದರಿಯಾದಂತ ರಸ್ತೆ ಮಾಡಬೇಕು ಅಂತೇಳಿ ಎರಡು ಕಡೆನೂ ಚರಂಡಿ ಮಾಡಿ ಮಧ್ಯದಲ್ಲಿ ಮೀಡಿಯನ್ನು, ಲೈಟ್ಗಳು ಇವೆಲ್ಲದರ ವ್ಯವಸ್ಥೆನ ಅನಗೊಂಡಹಳ್ಳಿ ಗ್ರಾಮದಲ್ಲಿ ಮತ್ತೆ ಟಿ ಎಸ್ ಹಳ್ಳಿ ಗ್ರಾಮದಲ್ಲಿ ಇವತ್ತಿಲ್ಲಿ ಸುಮಾರು ಹತ್ತು ಲಕ್ಷ ರೂಪಾಯಿಗಳ ಸಿಸಿ ರಸ್ತೆ ಕಾಮಗಾರಿಗೆ ಇವತ್ತು ಚಾಲನೆ ಕೊಟ್ಟು ಒಟ್ಟಾರೆ ಒಂದೂವರೆ ಕೋಟಿ ರೂಪಾಯಿ ಕಾಮಗಾರಿಗಳನ್ನ ಈ ಒಂದು ಏಳೆಂಟು ಗ್ರಾಮಗಳಲ್ಲಿ ನಾವು ಇವತ್ತು ಮಾಡಿದೀವಿ. ಇನ್ನು ಅನಗೊಂಡಹಳ್ಳಿ ಹೋಬಳಿಯಲ್ಲಿರ್ತಕ್ಕಂಥ ಸಮೇತನಹಳ್ಳಿಯಲ್ಲಿ, ಬೋಧನಸಹಳ್ಳಿಯಲ್ಲಿ, ದೊಡ್ಡಸಂದ್ರದಲ್ಲಿ, ಗಣಗಲೂರು ಗ್ರಾಮ ಪಂಚಾಯತಿ ಭಾಗದಲ್ಲೆಲ್ಲ ಕೂಡ ಅಭಿವೃದ್ಧಿ ಕಾಮಗಾರಿಗಳು ಇನ್ನೂ ಮಾಡಂತದ್ದಿದೆ. ಮುಂದಿನ ದಿನಗಳು ಯಾವನ್ನು ಕೂಡ ಎಲ್ಲ ಮಾಡಿ ಈ ಭಾಗದಲ್ಲಿ ಬೇಕಾದಂತ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂತ ಕೆಲಸ ಮಾಡ್ತಾ ಇದೀವಿ. ವಿಶೇಷವಾಗಿ ನಾವು ತಿರುಮಶೆಟ್ಟಹಳ್ಳಿ ಸರ್ಕಲ್ ನ ನೋಡ್ಬೇಕಾದ್ರೆ ಇಲ್ಲಿ ಸರ್ಕಲ್ ಅಲ್ಲಿ ಟ್ರಾಫಿಕ್ ಜಾಮ್ಗಳಾಗದೇ ಇರಲಿ, ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ನಾಯಕರುಗಳು, ಮುಖಂಡರುಗಳು, ಸೊಣ್ಣಣ್ಣ ಆಗಿರ್ಬೋದು, ಕೃಷ್ಣಣ್ಣ ಆಗಿರ್ಬೋದು, ಪ್ರಕಾಶಣ್ಣ ಆಗಿರ್ಬೋದು, ಸ್ಥಳೀಯವಾದಂತ ನಮ್ಮ ಮುಖಂಡರುಗಳು, ನಮ್ಮ ಪಂಚಾಯತಿ ಅಧ್ಯಕ್ಷರು, ಪಿ ಡಿ ಒ ಎಲ್ಲರೂ ಸೇರ್ಕೊಂಡು ಅಲ್ಲಿ ಸರ್ಕಲ್ ಅಲ್ಲಿದ್ದಂತ ಕೆಲವೊಂದು ಖಾಸಗಿ ಜಾಗದಲ್ಲಿ ನಾವು ಮನವಿ ಮಾಡಿಕೊಂಡು ರಸ್ತೆನ ಅಗಲ ಮಾಡೋಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದೀವಿ. ಅದ್ರ ಜೊತೆಗೆ ಪರ್ಯಾಯವಾದಂತ ಒಂದು ರಸ್ತೆ ಏನು ಲಕ್ಷ್ಮೀ ಪ್ಯಾಲೇಸ್ ಕಲ್ಯಾಣ ಮಂಟಪದ ಮುಂದೆ ಇತ್ತು, ಆ ರಸ್ತೆನೂ ಕೂಡ ಇವತ್ತು ನಾವು ಮೆಟ್ಲಿಂಗ್ ಮಾಡಿಕೊಟ್ಟು ಟ್ರಾಫಿಕ್ ಕಂಜೆಷನ್ ಆಗದಿರ ಇರಲಿ ಅಂತ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಅವರೆಲ್ಲರ ಕೂಡ ಜೊತೆ ಕೂಡ ನಾವು ಚರ್ಚೆ ಮಾಡಿಕೊಂಡು ಇದನ್ನ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಈ ಭಾಗ ನನಗೊಂದು ವಿಶ್ವಾಸ ಇದೆ, ಒಂದು ಮಾದರಿಯಾಗಿ ವೈಟ್ ಫೀಲ್ಡ್ ಯಾವ ತರ ಬೆಳೆದು ಬಂದಿದೆಯೋ ಅದಕ್ಕಿಂತ ವ್ಯವಸ್ಥಿತವಾಗಿ, ಅದಕ್ಕಿಂತ ಚೆನ್ನಾಗಿ ನಮ್ಗೆ ಈ ಭಾಗದಲ್ಲಿ ಟ್ರಾಫಿಕ್ ಆಗಿರ್ಬೋದು, ಎಲ್ಲ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಎಲ್ಲ ಈ ಭಾಗದಲ್ಲಿ ಆಗುತ್ತೆ ಅಂತ ಒಂದು ವಿಶ್ವಾಸ ಇದೆ. ಈಗಾಗಲೇ ಬಹುಶಃ ಅಂದಕನ ಕೆರೆಯಲ್ಲಿ ಕೆರೆ ಅಭಿವೃದ್ಧಿ ಕಾಮಗಾರಿ ಮತ್ತೆ ಕೆರೆ ಪುನಶ್ಚೇತನ ಕೂಡ ಈಗಾಗಲೇ ನಡೀತಾ ಇದೆ. ಮತ್ತೆ ಕೆರೆಯಲ್ಲಿ ಹೂಳು ತೆಗೆಯುವಂಥದ್ದೆಲ್ಲ ನಡೀತಾ ಇದೆ. ಅದ್ರ ಜೊತೆಗೆ ನಾವು ಎಲ್ಲಾ ಕಡೆ ಕೂಡ ಅಭಿವೃದ್ಧಿ ಮಾಡ್ಕೊಂತ ಬರ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಏನ್ ತಾವು ಬಜೆಟ್ ಅಲ್ಲಿ ಮನವಿ ಮಾಡಿದಿರಾ, ಏತ ನೀರಾವರಿಗಳಾಗಿರ್ಬೋದು, ಬೆಂಗಳೂರು ಮೆಟ್ರೋ ಆಗಿರ್ಬೋದು, ಕಾವೇರಿ ನೀರಾಗಿರ್ಬೋದು, ಇವೆಲ್ಲವನ್ನು ತಂದು ಹೊಸಕೋಟೆ ತಾಲೂಕನ್ನ ಸಮಗ್ರವಾಗಿ ಅಭಿವೃದ್ಧಿ ಮಾಡೋಕ್ಕೆ ಏನೇನೆಲ್ಲ ಕ್ರಮ ತಗೋಬೇಕು ಅವೆಲ್ಲವಕ್ಕೂ ಕೂಡ ನಾವು ಮುಂದಾಗ್ತೀವಿ.